ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಲಿವರ್ ಕ್ಯಾನ್ಸರ್ ಮಾರಕವಾಗಿದ್ದು, ಲಿವರ್ ಕ್ಯಾನ್ಸರ್ನಿಂದ ಸಾಕಷ್ಟು ಜನರು ಬಳಲುತ್ತಿದ್ದಾರೆ. ಲಿವರ್ ಕ್ಯಾನ್ಸರ್ ತಡೆಗಟ್ಟಲು ವ್ಯಾಕ್ಸಿನ್ ಬಂದಿದ್ದು, ತಜ್ಞ ವೈದ್ಯರು ಲಿವರ್ ಕ್ಯಾನ್ಸರ್ ತಡೆಗಟ್ಟಲು ವ್ಯಾಕ್ಸಿನ್ ಬಗ್ಗೆ ಏನು ಹೇಳುತ್ತಾರೆ ಕೇಳೋಣ. ನಿಮ್ಮ S S T V YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಈಗ ಪೋಲಿಯೋ ರೀತಿಯಲ್ಲಿ ಯಾವುದಾದ್ರೂ ಕ್ಯಾನ್ಸರ್ನ ನಾವು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬಹುದಾ ಅಥವಾ ಪೋಲಿಯೋ ರೀತಿಯಲ್ಲಿ ಕ್ಯಾನ್ಸರ್ಗೆ ಯಾವುದಾದ್ರೂ ವ್ಯಾಕ್ಸಿನ್ ಇದೆಯಾ? ಹೌದು, ಕ್ಯಾನ್ಸರ್ಗೂ ಕೂಡ ವ್ಯಾಕ್ಸಿನ್ ಇದೆ. ಹೆಪಟೈಟಿಸ್ ಬಿ ವೈರಸ್ ವ್ಯಾಕ್ಸಿನ್ ಇದೆ, ಅದು ಲಿವರ್ ಕ್ಯಾನ್ಸರ್ ನ ಪ್ರಿವೆಂಟ್ ಮಾಡುತ್ತೆ. ಇನ್ನೊಂದು ವ್ಯಾಕ್ಸಿನ್ ಇತ್ತೀಚಿನ ದಿನಗಳಲ್ಲಿ ಬಂದಿರತಕ್ಕಂಥ ಅಂದ್ರೆ cervical cancer vaccine. Cervical cancer vaccine ಅನ್ನ ಹೆಣ್ಣು ಮಕ್ಕಳಿಗೆ ಹತ್ತು ಹನ್ನೊಂದು ವರ್ಷದ ನಂತರ ಮಾಡಿಸಿದ್ದೇ ಆದಲ್ಲಿ ಸಂಪೂರ್ಣವಾಗಿ ಸರ್ವೈಕಲ್ ಕ್ಯಾನ್ಸರ್ ನ ನಾವು ತಡೆಗಟ್ಟಬಹುದು ಹಾಗೂ ಇದನ್ನ ನಿರ್ಮೂಲನೆ ಕೂಡ ಸಾಧ್ಯತೆ ಇದೆ. ನಾವು ಕೇವಲ ಇನ್ಫೆಕ್ಷಿಯಸ್ ಡಿಸೀಸ್ ನಿರ್ಮೂಲನೆ ಅಂದ್ರೆ ಎರಾಡಿಕೇಶನ್ ಕೇಳಿದ್ವಿ, ಪೋಲಿಯೋ, ಸ್ಮಾಲ್ ಪಾಕ್ಸ್ ಹೀಗೆ ಸಂಪೂರ್ಣವಾಗಿ ಇವು ಎರಾಡಿಕೇಟ್ ಆಗಿ ಆಗಿದೆ. ಹಾಗೆಯೇ ಆಸ್ಟ್ರೇಲಿಯಾದಲ್ಲಿ ಸಂಪೂರ್ಣವಾಗಿ ಸರ್ವೈಕಲ್ ಕ್ಯಾನ್ಸರ್ ಇರಾಡಿಕೇಟೆಡ್ ಅಂತ ಘೋಷಿಸಿದ್ದಾರೆ. ನಮ್ಮ ದೇಶದಲ್ಲೂ ಕೂಡ ಇದನ್ನ ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ಬಗ್ಗೆ ಜಾಗೃತಿ ಮೂಡಿಸಲು ಈ ವಿಡಿಯೋನ ಶೇರ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರನ್ನು ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ ತೆಗೆದುಕೊಳ್ಳಲು ಪ್ರೋತ್ಸಾಹಿಸಿ. ನಮಸ್ಕಾರ.